ಓಹೋ, ನಿನ್ನ ಸಿನಿಮಾನ? ಹೌದು, ನಾವು ಇದ್ದೀವಮ್ಮ ಅಂತ ನನ್ಗೆ ಆವಾಗ ಗೊತ್ತಾಯ್ತು.
ಅಂಥದ್ದು ಏನು ಮಾಡಿದ್ದೀರಾ ಅಂತ.
ಅದೇ ಕೇಸ್ಗಳು ಮಾಡಿದ್ದೀವಿ, ಕ್ರೈಮ್ಸ್. ಸೊ ಹೊಸ ಪ್ಯಾಟರ್ನ್ ಮಾಡಿದ್ದೀವಿ, ಹೊಸ ಪ್ಯಾಟರ್ನ್ ಸಿನಿಮಾ ಮಾಡಿದ್ದೀವಿ.
ಇಪ್ಪತ್ತೊಂಬತ್ತು ದಿನ ಇದೆ, ಬಟ್ ಮೂವತ್ತು ಸಿನಿಮಾ ರಿಲೀಸ್ ಆಗ್ತಿದೆ ಕನ್ನಡದಲ್ಲಿ
ತರ್ಟಿ.
ಈ ತಿಂಗಳಲ್ಲ. ಅಮ್ಮನವ್ರು ಕಾಪಾಡ್ಬೇಕೆಲ್ಲ ಪ್ರೊಡ್ಯೂಸರ್ಸ್ನ. ನಿನ್ನೆ ಕೌಂಟ್ ಮಾಡ್ತಾ ಇದೆ ಎಷ್ಟು ಲುಕ್ಕು ಅಂತ, ಎಲ್ಲ ಕಡೆ ಎಂಟು ಎಂಟು ಅಂತ ಹೇಳ್ಕೊಂಬರ್ತಾರೆ. ಕೌಂಟ್ ಮಾಡ್ತಾ ಇನ್ನೂ ಜಾಸ್ತಿ ಹೋಗ್ತಾ ಇದೆ.
ಹೌದಾ?
ಹಾಂ, ಬಾಡಿ ವೆಯ್ಟ್ ಅಂತ ಹೇಳಿದ್ರೆ ಇವ್ರ ಜೊತೆ ಮಾಡಬೇಕಾದ್ರೆ ಒಂದು ninety five ninety eight K ಜಿವರೆಗೂ ಇದೆ. ಹಳ್ಳಿ ಎಪಿಸೋಡ್ ದಪ್ಪ ಮುಖ ಎಲ್ಲ ಇಷ್ಟು ದಪ್ಪ.
ಹ್ಞೂ,
ಹೋಗ್ತಾ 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 ಒಂದು ಕ್ಯಾರೆಕ್ಟರ್ಸ್ಗಳ ಚೇಂಜ್ ಆಗ್ತಂಗೆ ಲೀನು, ಲಾಯರಿಗೆ ಸ್ವಲ್ಪ ಲೀನ್ ಇದ್ದೀನಿ, ಇನ್ನೂ ಲೀನು, ಇನ್ನೂ lean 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 last ಕ್ಯಾರೆಕ್ಟರ್ಗೆ ಎಷ್ಟಿದ್ದೀನಿ.
ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಒಬ್ಬ ಚಂದದ ಹೀರೋಯಿನ್ನು, ಚಂದದ ಹೀರೋ ಇದ್ದಾರೆ. ಮಾತಾಡ್ಸೋಣ ನಟ್ವರ್ಲಾಲ್ ಸಿನಿಮಾ ಬಗ್ಗೆ. ಸರ್ ನಮಸ್ತೆ, ಮೇಡಮ್ ನಮಸ್ತೆ, ಹೇಗಿದ್ದೀರಾ ಇಬ್ಬರು?
ನಮಸ್ತೆ.
ತುಂಬ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಆರಾಮ್ ಆರಾಮ್ ಮೇಡಮ್. ಸೊ ಹೇಗೆ ನಡೀತಿದೆ ಸರ್ ನಟ್ವರ್ಲಾಲ್? ಇನ್ನೇನು ರಿಲೀಸ್ ಆಗ್ತಾ ಇದೆ?
ಎಸ್, ರಿಲೀಸ್ ಆಗ್ತಾ ಇದೆ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು. ನಡೀತಾ ಇದೆ ಪ್ರಿಪ್ರೇಷನ್ಸು, ಪಬ್ಲಿಸಿಟಿ ನಡೀತಾ ಇದೆ. ಟ್ರೈಲರ್ ನೋಡಿದ್ರಾ?
ನೋಡಿದ್ವಿ ಸರ್, ಚೆನ್ನಾಗಿದೆ ಟ್ರೈಲರು, ಕ್ವಾಲಿಟಿ ಎಲ್ಲ ಇಷ್ಟ ಆಯಿತು.
ಚೆನ್ನಾಗಿ ಅನ್ನಿಸ್ತಾ?
ತುಂಬ ವಿಷಯಗಳಿರೋ ಥರ ಅನಿಸ್ತಾ ಇದೆ ಟ್ರೈಲರ್ ನೋಡಿದ್ರೆ.
ಹೌದು, ಇದೇ ವಿಷಯಗಳು ತುಂಬಾ ಇದೆ ವಿಷಯಗಳು.
Madam, finally Natwarlal cinema release ಆಗ್ತಾ ಇದೆ.
After a long time, but ಅದೇ ಟೈಮು because of ಇವ್ರದ್ದು changes, look changes.
changes ಅದೇ ಇದು C G
Actually shooting generally ಬೇಗ ಆಗುತ್ತೆ, ಬಟ್ ಈ ಸಿನಿಮಾದಲ್ಲಿ ಏನಾಯ್ತಂದರೆ ವೈ ಸ್ವಲ್ಪ ಲ್ಯಾಗ್ ಆಯಿತು, because ಇವ್ರಿಗೆ ಎಂಟು ಲುಕ್ ಚೇಂಜಸ್ಸು, ಅದಕ್ಕೆ ಎಂಟು body weight changes, from fat to ಲೀನ್ಗೆ ಬರಬೇಕಿತ್ತು ಅವ್ರಿಗೆ. ಸೊ ಆ ಟ್ರಾನ್ಸ್ಫಾರ್ಮೇಷನ್ಗೆ ತುಂಬ ಟೈಮ್ ತಾಗ್ತು. But anyway, finally cinema release cinema release ಆಗ್ತಿದೆ. ಟ್ರೇಲರ್ ಎಲ್ರಿಗೂ ಇಷ್ಟ ಆಗಿದೆ, ಏನೋ ಇದೆ ಈ ಸಿನಿಮಾದಲ್ಲಿ ಅಂತ ಹೇಳ್ತಾ ಇದ್ದಾರೆ. So very much excited.
ಟ್ರೈಲರಲ್ಲಿ editing ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಅದು ಹೇಳ್ತಾರಲ್ಲ, ಅಷ್ಟು ಆ ಕೇಸಿದೆ, ಈ ಕೇಸಿದೆ, ಅದಿದೆ ಇದಿದೆ, ಸೆಕ್ಷನ್ ಎಲ್ಲ ಹೇಳಿ ಹೇಳಿ ಅಂತ, ಅಂಥದ್ದು ಏನು ಮಾಡಿದ್ದೀರಾ ಅಂತ.
ಅದೇ ಕೇಸ್ಗಳು ಮಾಡಿದ್ದೀವಿ, ಕ್ರೈಮ್ಸ್ ಮಾಡಿದೆ
ಕ್ರೈಮ್ಸ್ಗಿಂತ see, it's not that crime ಅಷ್ಟೇ ಇದೆ ಅಂತ, ಕ್ರೈಮ್ ಬಿಟ್ಟು there is a lot of other thing, mysterious things.
ಅಲ್ಲ, ಎಲ್ಲನೂ ಇದೆ.
ಹೌದು,
ಆ್ಯಕ್ಷನ್ಸ್ ಇದೆ, ಲವ್ ಸ್ಟೋರಿ ಇದೆ, ಸಸ್ಪೆನ್ಸು, ಥ್ರಿಲ್ಲರು, ಮತ್ತು ಅದ್ರ ಜೊತೆ ಜೊತೆಯಲ್ಲಿ ಬ್ಲೆಂಡಾಗಿ ಕ್ರೈಮ್ಸು. ಮತ್ತು ಈಗಿನ ಜನ್ರೇಷನ್ಗೆ ಅಂದರೆ ಈಗ ಇವಾಗ ಪ್ರೆಸೆಂಟ್ ನಡೀತಾ ಇರೋ ಒಂದು ಸಿನಾರಿಯೋ ಏನಿದೆ ಆ ಸಿಚುವೇಶನ್ಗೆ ತಕ್ಕನಾಗಿ ಮೂವಿ ಮಾಡಿದ್ವಿ. ಸೀನ್ಸು ಆ ಪ್ರೆಸೆಂಟ್ ಸಿಚುವೇಷನಲ್ಲಿ ಇದೆ, ಮತ್ತು ಹೊಸ ಸ್ಕ್ರೀನ್ ಪ್ಲೇ, ಅಂದರೆ ಎಲ್ಲ ಫ್ರೆಶ್ ಆಗಿದೆ. ಸಿ, ನಾನು ಒಂದು ನೋಟಿಸ್ ಮಾಡಿದ್ದು ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಹೊಸ ಸಿನಿಮಾ ಬಂದ ತಕ್ಷಣ, ಅಂದರೆ ಹೊಸ ಥರ ಸಿನಿಮಾ ಬಂದ ತಕ್ಷಣ ಜನಗಳು ಅಕ್ಸೆಪ್ಟ್ ಮಾಡ್ತಾರೆ. ನೆನ್ನೆನೂ ಯಾವುದೋ ಇಂಟರ್ವ್ಯೂಲ್ ಹೇಳ್ತಾ ಇದ್ದೆ, ತಿಥಿ ತಿಥಿ ಬಂದ ತಕ್ಷಣ ಜನ ಹೆಂಗೆ ಅಕ್ಸೆಪ್ಟ್ ಮಾಡಿದ್ರು, ಮುಂಗಾರು ಮಳೆ ಬಂದ ತಕ್ಷಣ ಹೆಂಗೆ ಅಕ್ಸೆಪ್ಟ್ ಮಾಡಿದ್ರು, ದುನಿಯಾ ಬಂದ ತಕ್ಷಣ ಹೆಂಗೆ ಅಕ್ಸೆಪ್ಟ್ ಮಾಡಿದ್ರು. ಇವೆಲ್ಲ ಹೊಸ ಜಾನರ್ ಸಿನಿಮಾಸ್, ಹೊಸದು ಅಂದರೆ ಪ್ರೀವಿಯಸ್ ಒಂದು ಸಿನಿಮಾ ಪ್ಯಾಟರ್ನ್ಸ್ಗಿಂತ ಬೇರೆ ಪ್ಯಾಟರ್ನ್ಸ್, ಆ ಪ್ಯಾಟರ್ನ್ಸ್ನ ಅಕ್ಸೆಪ್ಟ್ ಮಾಡ್ತಾರೆ ಜನ. ಮತ್ತು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬಿಟ್ರೆ ಬೋರ್ ಆಗಿಬಿಡ್ತಾರೆ. ಸೊ ಹೊಸ ಪ್ಯಾಟರ್ನ್ ಮಾಡಿದ್ದೀವಿ, ಹೊಸ ಪ್ಯಾಟರ್ನ್ ಸಿನಿಮಾ ಮಾಡಿದ್ದೀವಿ.
ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಮತ್ತು ಅಲ್ಲಿ ನಡೀತಾ ಇರೋವಂಥ ಸನ್ನಿವೇಶಗಳಾಗಿರ್ಬೋದು, ಎಲ್ಲ ಹೊಸ ಥರ ಇದೆ.
ಮೇಡಮ್, ಈಗ ಟ್ರೈಲರ್ ನೋಡಿದಾಗ ನಿಮ್ಮ ರೋಲ್ ಬಗ್ಗೆ ಜಾಸ್ತಿ ಬಿಟ್ಕೊಟ್ಟಿಲ್ಲ, ಒಂದು ಒಂದೇನೋ ಟ್ವಿಸ್ಟು ಟರ್ನು ಏನೋ ಇರಂಗಿದೆ ನಿಮ್ಮ ರೋಲಲ್ಲಿ ಹಂಗಾದ್ರೆ.
ಇಲ್ಲ, I may be ಅದನ್ನು ಹೇಳೋಲ್ಲ ನಾನು.
ಯೂ ಟರ್ನೇ ಇದೆ, ಅದೊಂದು ಹೇಳ್ಬೋದು ಅಷ್ಟೇ.
ಸೊ ಬಟ್ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಇದೆ, ಅದು ಹೇಳ್ಬೋದು ನಾನು. ನಟ್ವರ್ಲಾಲ್ ಲೈಫಲ್ಲಿ ಒಂದು ಒಂದು ಬ್ಯೂಟಿಫುಲ್ ಲವ್ ಜರ್ನಿ ಇದೆ, ಅದರಲ್ಲಿ ನಾನು ಭಾಗಿಯಾಗಿರ್ತೀನಿ. ಬಟ್ ಅದ್ರ ಮಧ್ಯದಲ್ಲಿ ತುಂಬ ವಿಷಯಗಳಾಗುತ್ತೆ, ಅದಕ್ಕೆ ಸಿನಿಮಾ ನೋಡೋದು.
ಹ್ಞೂ ಸರ್, ಒಂದು ಸಿನಿಮಾಗೆ ಟೈಟಲ್ ತುಂಬ ಮುಖ್ಯ ಅಲ್ಲ, ಈ ಸಿನಿಮಾ ಟೈಟಲ್ ತುಂಬ ಇಷ್ಟ ಆಯಿತು. ಫಸ್ಟ್ ಕೇಳಿದಾಗಲೇ mr natwarlal ಅಂದರೆ ಒಂದು ಶ್ ಒಂದೇನೋ ಸ್ಟ್ರಾಂಗ್ ಫೀಲಿಂಗ್ ಬರುತ್ತೆ, ಏನು ಸಿನಿಮಾ ಇದು ಅನ್ನೋದೊಂದು ಫಸ್ಟಲ್ಲೇ ಕ್ಯೂರಿಯಾಸಿಟಿ ಮೂಡ್ಸೋ ಥರದ ಪ್ರಯತ್ನ ಮಾಡಿದ್ರಿ. ಸೊ ಟೈಟ್ಲು ಯಾರಿಟ್ಟಿದ್ದು, ನೀವಾ ಡೈರೆಕ್ಟರ್ ಅಥವಾ ಹೆಂಗೆ?
ಅದು ಆ್ಯಕ್ಚುಲಿ ನಾವು ಕತೆ ಬೇಸ್ ಮಾಡ್ಕೊಂಡಿದ್ದೇನೆ ಆ ನಟ್ವರ್ಲಾಲ್ ಬೇಸ್ ಮೇಲೆ. ಆಲ್ರೆಡಿ ಟೈಟಲ್ ರಿಜಿಸ್ಟರ್ ಆಗೋಗ್ಬಿಟ್ಟಿತ್ತು ಬೇರೆಯವ್ರ ಹೆಸರಲ್ಲಿ. ಅವ್ರ ಪಾಪ ನಮಗೆ ಟೈಟಲ್ ಬಿಟ್ಕೊಂಡು ಕೊಟ್ಟರು. ಟೈಟಲ್ ಡೈರೆಕ್ಟ್ರೇ ಸೆಲೆಕ್ಟ್ ಮಾಡಿದ್ದು. ಅಂದರೆ ನಾವು ಬೇಸ್ ಮಾಡ್ತಾ ಇರೋದೇ ಅದು, ಆ ಸ್ಟೋರಿ ಮಾಡ್ತಾ ಇರೋದೇ ಅದ್ರ ಮೇಲೆ. ಹಂಗಾಗಿ ಅದೇ ಟೈಟಲ್ ಬೇಕಾಗಿತ್ತು ನಮಗೆ. ಆ ಟೈಟಲ್ ಬಿಟ್ಟು ಬೇರೆ ಟೈಟಲ್ ಇಡೋಕ್ಕಾಗ್ತಿರ್ಲಿಲ್ಲ, ರಿಜಿಸ್ಟರ್ ಆಗಿತ್ತು ಆಲ್ರೆಡಿ.
ಮೊನ್ನೆ ಟ್ರೈಲರ್ ಲಾಂಚ್ ಇವೆಂಟಲ್ಲೂ ನೀವು ಹೇಳಿದ್ರಿ, ಅಂದರೆ ಒನ್ ಆಫ್ the reason ನಿಮ್ಮ ಫೈನಾನ್ಷಿಯಲ್ ಇಶ್ಯೂ ಆ ಥರದ್ದು ಏನೋ ಆಯಿತು ಅಂತ. ಸೊ ಏನಾಯ್ತು ಆ್ಯಕ್ಚುಲಿ ಒಂದು ಸಿನಿಮಾ ಮಾಡೋಕ್ಕೋದಾಗ?
ಸರ್, ನಾವು ತಲೆಯಲ್ಲಿ ಒಂದು ಬಜೆಟ್ ಅಂತ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತೀವಿ. ನಿಮ್ಮ ಜೇಬಲ್ಲಿ ಐದು ಸಾವಿರ ರೂಪಾಯಿ ಇತ್ತು ಅಂದರೆ ಎಲ್ಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀರ. ನೀವು ಐದು ಸಾವಿರ ರೂಪಾಯಿ ಇಟ್ಕೊಂಡು ನೀವು ದುಬೈಗೆ ಹೋಗ್ತೀನಿ, ಬ್ಯಾಂಕಾಕ್ ಹೋಗ್ತೀನಿ ಅಂತ ಆಗುತ್ತಾ? ನಾನು ಹಂಗೆ ಪ್ಲ್ಯಾನ್ ಮಾಡಿದ್ದು. ಜೇಬಲ್ಲಿ ಐದು ಸಾವಿರ ಇತ್ತು, ನಾನು ಅಮೇರಿಕಕ್ಕೆ ಹೋಗ್ಕೊಟ್ಟಿದ್ದೆ. ಅಲ್ಲಿ ಫ್ಲೈಟಲ್ಲಿ ಇಳಿಸ್ತಾ ಇದ್ರು ಆ ಟೈಮಲ್ಲಿ.
ಅಂದರೆ ಇವ್ರು ಹೆಂಗಂದರೆ ನೋ ಮ್ಯಾಟರ್ what ಬೇಕಿದ್ರೆ ಸಿನಿಮಾ ಸ್ಟಾಪ್ ಮಾಡೋಣ, ಬಟ್ ನಾನು ಕಾಂಪ್ರಮೈಸ್ ಮಾಡಲ್ಲ.
ಫೈನಾನ್ಷಿಯಲ್ ನಿಲ್ಲಿಸ್ಬಿಡೋಣ, ಆದರೆ ಕಾಂಪ್ರಮೈಸ್ ಆಗಬಾರ್ದು.
I cannot, ಅಂದರೆ ಸ್ಕ್ರೀನಲ್ಲಿರಲಿ ಓ ಇಲ್ಲ, as an actor he's given his best, but as a producer also ಅಯ್ಯೋ producer could have done better, ಇನ್ನೂ ಕ್ವಾಲಿಟಿ ತರಿಸ್ಬೋದಿತ್ತು ಅನ್ನೋದೊಂದು ಮಾತು ಬರಬಾರ್ದು ಅಂತ.
ಹೌದು
That is how he, ಅದೊಂದು ಥಾಟ್ನ ಬಿಲೀವ್ ಮಾಡ್ತಾರೆ ಅವರು. ಸೊ ಯಾವುದಕ್ಕಾಗಿರಲಿ ಆರ್ಟಿಸ್ಟ್, ಇವಾಗ ನೋಡಿ ನಲ್ವತ್ತು ಆರ್ಟಿಸ್ಟ್ ಇದ್ದಾರೆ. ಆ್ಯಕ್ಚುಲಿ ಟ್ರೇಲರ್ ಲಾಂಚ್ ದಿನ ನಂಗೆ ಗೊತ್ತಾಗಿರೋದು ಇಷ್ಟು ಆರ್ಟಿಸ್ಟ್ ಇದ್ದಾರೆ ಅಂತ, ನನಗೂ ಗೊತ್ತಿರಲಿಲ್ಲ. ಯಾಕೆಂದರೆ ನನ್ನ ಪೋರ್ಷನ್ ಇದ್ದಿದ್ದು ತನುಷ್ ಜೊತೆ ಅಷ್ಟೇ. ಒಂದು ಆರ್ಟಿಸ್ಟು, ಇನ್ನೊಂದು ಎಕ್ವಿಪ್ಮೆಂಟ್ಸು ಯೂಸ್ ಮಾಡಿರೋದು, ಲೈಟ್ಸ್ ಎಲ್ಲ, William David sir extremely, ಅದಕ್ಕೂ ಇವ್ರು ಯಾವುದು ಕ್ಯಾಮರಾ ಇರಲಿ ಯಾವುದಕ್ಕೂ ಕಾಂಪ್ರಮೈಸ್ ಮಾಡದೆ ಮಾಡಿರುವಂಥ ಸಿನಿಮಾ.
ಹೌದು, lights. ಮತ್ತು ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ನೀವು ಬೇರೆ ಲ್ಯಾಂಗ್ವೇಜ್ ಜೊತೆ ಎಲ್ಲ ಕಾಂಪಿಟೇಷನ್ ಮಾಡಬೇಕು. ಇವಾಗಿರೋ ಕಾಂಪಿಟೇಷನಲ್ಲಿ ನೀವು ಜನ ಯಾವ್ದು ನೋಡಬೇಕು ಅನ್ನೋದನ್ನ ಚೂಸ್ ಮಾಡ್ಕೊಂಡ್ಬರ್ತಾರೆ. ಆ ಸೆಲೆಕ್ಟೆಡ್ ಲಿಸ್ಟಲ್ಲಿ ನಮ್ಮದು ಒಂದು ಸಿನಿಮಾ ಆಗಿರಬೇಕು, ಅದರ್ವೈಸ್ ಅವ್ರು ಬರಲ್ಲ. ಸಿಕ್ಕಾಪಟ್ಟೆ ಚೂಸಿ ಆಗಿದ್ದಾರೆ ಇವಾಗ. ಅದು ನಮ್ಮ ಎಸ್ಪೆಷಲಿ ಬ್ಯಾಂಗ್ಳೂರ್ನಲ್ಲಂತೂ, ಕರ್ನಾಟಕದಲ್ಲಂತೂ ಹೆವಿ ಚೂಸಿ. ಅವ್ರು ಬೇಜಾನ್ ಸಿನಿಮಾ, ಐದಾರು ಲ್ಯಾಂಗ್ವೇಜ್ ಸಿನಿಮಾ ಬರುತ್ತೆ, ಆದರೆ ಸೆಲೆಕ್ಟ್ ಮಾಡ್ತಾರೆ, ಇದನ್ನು ನೋಡ್ಬೇಕು, ಇದನ್ನು ನೋಡ್ಬೇಕು, ಯಾಕೆ ಅದನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇವ್ರು ಯಾಕೆ ಹಿಂಗೆ ಮಾಡಿದ್ದಾರೆ.
ನಾವು ಮ್ಯಾಕ್ಸಿಮಮ್ಮು ನಮ್ಮ ಲಿಮಿಟೇಷನ್ಸ್ ಎಷ್ಟಿರುತ್ತೋ ಮ್ಯಾಕ್ಸಿಮಮ್ ಪುಷ್ ಮಾಡಿ ಮಾಡಿದ್ದೀವಿ. ನಾನು ಲಿಮಿಟೇಷನ್ ಬಿಟ್ಟು ಆಚೆ ಮಾಡಿದ್ದೀವಿ ಸಿನಿಮಾನ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಅದಕ್ಕೆ ಏನು ಬೇಕೋ, ಇವಾಗ ಈ ಸಿ ಟೇಬಲ್ ಬೇಕು ಅಂತ ಹೇಳಿದ್ರೆ ಈ ಟೇಬಲ್ಲು, ಈ ಟೇಬಲ್ ಬದಲು ಬೇರೆ ಏನೂ ಹಾಕಿಲ್ಲ ನಾವು ಅಲ್ಲಿ, ಆ ಥರ. ಅದಕ್ಕೆ ಜಾಸ್ತಿನೂ ಮಾಡಿಲ್ಲ.
ಈಗ ಅಕಸ್ಮಾತ್ ನೀವಲ್ದಲ್ಲೇ ಬೇರೆ ಪ್ರೊಡ್ಯೂಸರ್ ಆಗಿದ್ದರೆ ಸ್ಟಾಪ್ ಗೀಪ್ ಮಾಡ್ತಾ ಇದ್ರಾ ಅಂತ?
ಅಲ್ಲ, ಇವಾಗ ನಾನು ಒಬ್ಬನೇ ಮಹಾಶೂರ ಅಂತ ಹೇಳೋದಕ್ಕಾಗಲ್ಲ. ಅವ್ರದ್ದು ಅವ್ರದ್ದು ಇದು ಸರ್, ಅದು ಅವರು ಕೆಪಾಸಿಟಿ ಅನ್ನೋದಕ್ಕಿಂತ ಅವ್ರ ಪರ್ಸ್ಪೆಕ್ಟಿವು, ಅವ್ರ ಕೆಪಾಸಿಟಿ ಮತ್ತು ಅವರು ಥಿಂಕಿಂಗು, ಅವ್ರ ಸಿನಿಮಾ ಪ್ಯಾಷನ್ನು ಎಲ್ಲದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕೆಪಾಸಿಟಿ ನಾವು ಅವ್ರಿಗೇನು ಬೇಕು ಅಂತ
ಸಿನಿಮಾ ಪ್ಯಾಷನ್ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ, ಬರೀ ಬಿಸ್ನೆಸ್ ಯೋಚನೆ ಮಾಡಿದ್ರೆ ನೀವು ಮಾಡೋಕ್ಕಾಗಲ್ಲ ಸರ್.
ಅದೆಲ್ಲ ತಲೆಗೆ ಬರಲ್ಲ. ಇವ್ರು ಎಕ್ಸ್ಟ್ರೀಮ್ ಪ್ಯಾಷನೇಟು, ಸಿನಿಮಾ ಸಿನಿಮಾ ಸಿನಿಮಾ.
ಪ್ಯಾಷನ್ ಇದ್ದರೆ ಮಾತ್ರ ಮಾಡೋಕ್ಕಾಗೋದು.
ಯಾವ ಕಾ ಇವತ್ತುವರೆಗೂ ನಾವೊಂದು ಶೂಟಿಂಗ್ ಟೈಮಲ್ಲಿ ಇರಲಿ, ಇಲ್ಲ ಜನರಲ್ ಶೂಟಿಂಗ್ ಇಲ್ಲ ಟೈಮಲ್ಲಿ ಯಾವುದಕ್ಕಾದ್ರೂ ಫೋನ್ ಮಾಡಿದಾರಂದ್ರೆ ಅವ್ರು ನನಗೆ it is only for cinema, only for cinema.
cinema
ಅಂದರೆ ಸಿನಿಮಾದಿದು, Sonal ಇದ್ರದ್ದು, ಏನಾದ್ರು ಮಾರ್ಕೆಟಿಂಗ್ದು ಏನಾದರೂ, but only for cinema call ಮಾಡಿರೋದು ನನಗೆ ಇವರು.
ಮಾರ್ಕೆಟಿಂಗ್ ಆಮೇಲೆ ಹೌದು
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಊಟ ತಿಂಡಿ ಆಯ್ತಾ ಅಂತಲೂ ಏನು ಮಾಡೋಕ್ಕೋಗಲ್ಲ ನೀವು.
ಸರ್. ಇಲ್ಲ ಸರ್, ಬಾ
ಅವರೇ ತಿಂತ ಇಲ್ಲ, ಅದೇ ಅವರು ಫಸ್ಟ್ ಅವ್ರಿಗೆ ಕೇಳಿ, ಅವರೇ ಏನೋ is forgotten food.
ಹಂಗೆ ಸಿನಿಮಾ ಪ್ಯಾಷನ್ ಇದ್ದರೆ ಮಾತ್ರ ಮಾಡೋಕ್ಕಾಗೋದು. ಮತ್ತು ಡೈರೆಕ್ಷನ್ಗೂ ಡೈರೆಕ್ಟರ್ಗೂ ಅಷ್ಟೇ ಒಂದು ವ್ಯೂ ಅಂತ ಇರಬೇಕು. ಮುಂದೆ ಮುಂದೆ ನಾವು ಏನು ಮಾಡ್ತೀವಿ, ಅಲ್ಲಿ ಏನು ಬರುತ್ತೆ, ನಾನು ಇಲ್ಲಿ ಏನು ತೆಗೆದ್ರೆ ಅಲ್ಲಿ ಏನು ಬರುತ್ತೆ ಅಂತ ಗೊತ್ತಿರಬೇಕು. ಆ ಎಡಿಟಿಂಗ್ ಸೆನ್ಸ್ ಇರಬೇಕು, ಮ್ಯೂಸಿಕ್ ಸೆನ್ಸ್ ಇರಬೇಕು. ಪ್ರತಿಯೊಂದು ಮಿಕ್ಸ್ ಆದಾಗ ಮಾತ್ರ ಒಳ್ಳೆ ಸಿನಿಮಾ ಆಗೋದು. ಅದರ್ವೈಸ್ ಸಿನಿಮಾ ಒಳ್ಳೆ ಸಿನಿಮಾ ಮಾಡೋಕ್ಕಾಗಲ್ಲ, ಕಷ್ಟ ಇದೆ. ಕಲಿಬೇಕು, ಕಲಿತಾ ಇರಬೇಕು. ಇನ್ಕ್ಲೂಡಿಂಗ್ ನಾವು ಇವತ್ತೇನು ಮಾಡ್ತೀವೋ ನಾಳೆ ಅದು ನೋಡಿದ ತಕ್ಷಣ ಅದರಲ್ಲೂ ಮಿಸ್ಟೇಕ್ ಕಂಡುಕೊಂಡು ಇನ್ನೂ ಮಾಡಬೇಕು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ.
ನಿಮ್ಮ ಸಿನಿಮಾ ಸೆಲೆಕ್ಷನ್ಸೂ ತುಂಬ ಬೇರೆ ಥರದ ಸಿನಿಮಾನೇ ಟ್ರೈ ಮಾಡ್ತಾ ಇರ್ತೀರಲ್ಲ. ಮಡಮಕ್ಕಿ ಅದೇ ಬೇರೆ ಥರ ಇತ್ತು, ಇನ್ನೊಂದು ಸಿನಿಮಾ ಅದು ಇದು ಬೇರೆ ಥರನೇ ಇದೆ. ಸೊ ಚೂಸಿಂಗ್ ಸ್ಕ್ರಿಪ್ಟ್ ಬಗ್ಗೆ
ನಾನು
ಆಯುಷ್ಮಾನ್ ಖುರಾನ ಥರ ಅವರು.
ಇಲ್ಲ, ನನಗೆ ಏನಂತ ಹೇಳಿದ್ರೆ ಮಡಮಕ್ಕಿ ಸೆಲೆಕ್ಟ್ ಮಾಡಿದೆ. ಮಡಮಕ್ಕಿ ಸೆಲೆಕ್ಟ್ ಮಾಡಿದಾಗ ಅದು ಒಂದು ಡಿಫ್ರೆಂಟ್ ಜಾನರ್ ಸಿನಿಮಾ ಆಗಿತ್ತು. ಓಕೆ, ಅದು ಒಂದು ರೇಂಜಲ್ಲಿ ರೀಚ್ ಆಯಿತು ಜನಗಳಿಗೆ. ಮತ್ತು ನಾನು ಕಾಮಿಡಿ ಒಂದು ಟ್ರೈ ಮಾಡೋಣ ಅಂತ ಮಾಡಿದೆ, ಕಾಮಿಡಿ ನಂಗೆ ವರ್ಕೌಟ್ ಆಗಿಲ್ಲ. ಆಮೇಲೆ ನನಗೆ ಗೊತ್ತಾಯಿತು ನಾವು mass with suspense action thriller ಇದಕ್ಕೆ ಸೂಟ್ ಆಗೋದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಆ ಮಾಸು ಸಿನಿಮಾದಲ್ಲೂ ಏನು ಮಾಡ್ಬೋದು, ಅದರಲ್ಲೂ ನಿಮ್ಗೆ ಕಾನ್ಸೆಪ್ಟ್ ಬೇಕು, ಅದರಲ್ಲೂ ಸ್ಟೋರಿ ಬೇಕು, ಒಂದು ಒಳ್ಳೆ ಎಳೆ ಬೇಕು. ಆ ಎಳೆನ ಇಟ್ಕೊಂಡು mass subject, suspense thriller, present ನಡೀತಾ ಇರೋಂಥದ್ದು ಅದು ಮಾಡಿದ್ವಿ.
ಮೇಡಮ್, ನಿಮ್ಮ ಕತೆ ಆಯ್ಕೆನೂ ತುಂಬ ಚೆನ್ನಾಗಿರುತ್ತೆ. ಬೇರೆ ಬೇರೆ ಥರದ್ದು ಹಳ್ಳಿ ಸಿನಿಮಾ ಮಾಡಿದ್ದೀರಾ, ಸಿಟಿ ಸಿನಿಮಾ, ಲವ್ ಸ್ಟೋರಿ ಈ ಥರದ್ದು. ಸೊ
ಆ್ಯಕ್ಚುಲಿ ಈ ಜಾನರಲ್ಲಿ ಫಸ್ಟ್ ಟೈಮು, ಈ ಜಾನರ್ ನಾನು I never ಮಾಡಲಿಲ್ಲ ನಾನು, ಫಸ್ಟ್ ಟೈಮ್.
ಮಾಡಿಲ್ಲ.
ನನಗೆ ಇದು ಹೋಲ್ ಆ್ಯಂಡ್ ಸೋಲ್ ನನಗೆ because of Tanush. ನನಗೆ ಅವ್ರು ಫಸ್ಟ್ ಅಪ್ರೋಚ್ ಮಾಡಿದಾಗಲೂ ಒನ್ ಲೈನ್ ನನಗೆ ಇವ್ರು ಹೇ ಮತ್ತು ಇನ್ನೊಂದು ಏನಂದರೆ ನನಗೆ ನನ್ನ ಪೋರ್ಷನ್ ಹೇಳಿದ್ದಾರೆ, ಇಡೀ ಸಿನಿಮಾ ನಂಗೆ ಗೊತ್ತಿಲ್ಲ. ನನ್ನ ನನ್ನ ಫಸ್ಟ್ ಡೇ ಪ್ರೀಮಿಯರಲ್ಲೇ ಬೇರೆಯವ್ರ ಜೊತೆ ನೋಡಬೇಕು ಏನು ಅಂತ.
ಹೌದು,
ಅಂದರೆ ಅದಕ್ಕಿಂತ ಮುಂಚೆ ಕರೆದಿದ್ದಾರೆ ಸಿನಿಮಾ ನೋಡೋಕ್ಕೆ, ಬಟ್ ನಾನು ಶೂಟಿಂಗಲ್ಲಿ ಇದ್ದಿದ್ದರಿಂದ ನಂಗೆ ಸೊ ಪ್ರಾಬಬ್ಲಿ ಇನ್ನು ಪ್ರೀಮಿಯರೇ ಪ್ರೀಮಿಯರಲ್ಲೇ ನಾನು ಸಿನಿಮಾ ನೋಡೋದು.
ನಾನು ಕರೆದಿದ್ದೇನೆ, ಬಂದಿಲ್ಲ. ಹ್ಞೂ
ಅದಕ್ಕಿಂತ ಮುಂಚೆ ನಾನು ಆಡಿಯನ್ಸ್ ಆಗಿ, ಹೌದು, ಆಡಿಯನ್ಸ್ ಥರನೇ ನೋಡ್ಬೇಕು ಸಿನಿಮಾನ.
ಇವಾಗ ಅವ್ರದ್ದು ಬೆಸ್ಟ್ ರಿಯಾಕ್ಷನ್ ಇರುತ್ತೆ. ಇವಾಗ ಟ್ರೈಲರ್ಗೂ ಅವರು ಫಸ್ಟ್, ನಾನು ಇವ್ರ ಪಕ್ಕನೇ ಕುತ್ಕೊಂಡಿದ್ದು, ಇವರೇ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದು, ತನುಷ್ ವಾವ್ ಅಂತ ಹೇಳಿದ್ರು ನನಗೆ.
ಪಕ್ಕದಲ್ಲೇ ಕೂತ್ಕೊಂಡಿದ್ರು. ಅಂದರೆ there was yellow trailer ನೋಡ್ತಾ ನೋಡ್ತಾ ಎಲ್ಲೂ ಕಣ್ಣು ಆ side, you know you don't want to shift your eyes, ಆ ಆ ಥರ ಏನೋ ಇದೆ ಇದರಲ್ಲಿ ಅಂತ ಇತ್ತು.
ಹ್ಞೂ
ನನಗೂ ಗೊತ್ತಿರಲಿಲ್ಲ. ಟ್ರೇಲರು ನಾನು ನಿನ್ನ ಮೊನ್ನೆ ಎಲ್ಲರ ಜೊತೆನೇ ಫಸ್ಟ್ ನೋಡಿರೋದು, ಅವರು ಪ್ರೀವಿಯಸ್ ಕಳಿಸ್ಲಿಲ್ಲ.
ಹೌದು, ನೋಡಿದೆ.
ಸೊ ನನಗೆ ನನ್ನ ಟ್ರ್ಯಾಕ್ ಗೊತ್ತು. ಅದು ಬಿಟ್ಟರೆ ಏನಿದೆ ಸಿನಿಮಾದಲ್ಲಿ, ಎಷ್ಟು ಆರ್ಟಿಸ್ಟ್ ಇದ್ದಾರೆ, ನಾನು ಹೇಳ್ದಲ್ಲ ನನ್ನ ಆರ್ಟಿಸ್ಟ್ ಯಪ್ಪ ಇವರೆಲ್ಲ ಇದ್ದಾರೆ ಅಂತಾನೆ ಗೊತ್ತಿರಲಿಲ್ಲ ನನಗೆ.
ಇಲ್ಲ, ನಾನು ಪ್ರೀವಿಯಸ್ ಪ್ರೆಸ್ ಮೀಟ್ ಹಾಕಿಂತ ಮುಂಚೆ ಎಲ್ಲರೂ ಕರಿಬೇಕಾದ್ರೆ ಕೇಳ್ತಾರೆ ಯಾರ್ಯಾರು ಆರ್ಟಿಸ್ಟ್ ಇದ್ದಾರೆ ಅಂತ, ಅಂದರೆ ಯಾರ್ಯಾರು ಬರ್ತಾ ಇದ್ದಾರೆ ಅಂತ.
ಹಾಂ, ನನಗೆ ಅದರಲ್ಲಿ ಇಬ್ಬರು ಮೂವರು ಬಂದಿದ್ರು ಅಷ್ಟೇ.
ಹೌದು, ಗೊತ್ತಾಗಿದೆ,
ನಿನ್ನೆ ಮೊನ್ನೆ ಟ್ರೇಲರಲ್ಲಿ ತಾನೇ ಗೊತ್ತಾಗಿದ್ದು ಸುಜಯ್ ಅಣ್ಣ ಇವ್ರು ಅವ್ರ ಅವ್ರ ಜೊತೆ ಪ್ರೀವಿಯಸ್ ವರ್ಕ್ ಮಾಡಿದ್ದೀನಿ, ಬಟ್ ಇನ್ನೊಂದು ಸಿನಿಮಾ ನಾವು ಒಟ್ಟಿಗೆ ಮಾಡಿದ್ದೀವಿ ಅಂತ ನಂಗೆ ಗೊತ್ತೇ ಇಲ್ಲ.
ಗೊತ್ತೇ. ಹೌದು, ಎಲ್ಲರಿಗೂ ಎಷ್ಟೊಂದು ಜನಕ್ಕೆ ಹಂಗೆ ಆಗಿದೆ ನಮ್ಮ ಸಿನಿಮಾದಲ್ಲಿ.
ರಾಜೇಶ್ ನಟರಂಗ ಸರ್ ಜೊತೆ ವರ್ಕ್ ಮಾಡಿದ್ವಿ ನಾವು, ಮಂಗಳೂರಲ್ಲಿ ಒಟ್ಟಿಗೇನೆ ಇದ್ವಿ.
ಹೌದು
ನಾನು ಎಲ್ಲಿ ಹೋಗ್ತಿದ್ದೀರಾ? ನಾನು ತಲ್ ನಟ್ವರ್ಲಾಲ್ ಲಾಂಚ್ಗೆ ಹೋಗ್ತಿದ್ದೀನಿ ಟ್ರೇಲರ್. ಓಹೋ, ನಿನ್ನ ಸಿನಿಮಾನಾ? ಹೌದು, ನಾವು ಇದ್ದೀವಮ್ಮ ಅಂತ ನನಗೆ ಆವಾಗ ಗೊತ್ತಾಯಿತು.
ಸೊ ಮೇಡಮ್ನ ಸೆಲೆಕ್ಟ್ ಮಾಡಿದ್ದು ಶೃಂಗಾರದ ಹೊಂಗೆ ಮರ ಸಾಂಗ್ ನೋಡ ಹಂಗೆ.
ಹೌದು, ಪಕ್ಕಾ ಹೇಳ್ಬಿಟ್ಟು ಸೀರಿಯಸ್ಲಿ ನನಗೆ ಆ ಸಿನಿಮಾ ಹೋಗಿದ್ದೆ, ನಮ್ಮ ಕಾಂತರಾಜ್ ಕಟಿಪುಡಿ ಇದ್ದಾರಲ್ಲ ಅವರು, ನಾನು ಅದಕ್ಕೆ ಒಂದು ಆ್ಯಕ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರು.
ಹೌದಾ? ಆ್ಯಕ್ಚುಲಿ ಓ ಹಾಂ, ಪಂಚತಂತ್ರದಲ್ಲಿದ್ದಾರೆ.
ನಾನು ಅಲ್ಲಿ ಹೋಗಿ ನೋಡಿದೆ, ನನಗೆ ನೀವು ಅದು ನಾನು ಹೇಳಿದ್ನಲ್ಲ ಮೊನ್ನೆ ಮಡಮಕ್ಕಿ ಟೈಮಲ್ಲಿ ಒಂದು ಸತಿ, ಏ ಈ ಹುಡುಗಿ ನಾನು ಮೀಟ್ ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಇವ್ರ ಡೀಟೇಲ್ಸ್ ಎಲ್ಲ ತಗೊಂಡು ನನಗೆ ಇಷ್ಟ ಆದ್ರಿ, ನಾನು ತುಂಬ ಇಷ್ಟ ಆದ್ರಿ, ಸ್ವಲ್ಪ ದಪ್ಪನೂ ಇದ್ರಿ ಅವಾಗ.
ಹಾಂ, ಫಸ್ಟ್ ಬಂದಿದ್ದೆ ಚುಂಗ್ ಅವಾಗ ದಪ್ಪ ಇದೆ ಆ್ಯಕ್ಚುಲಿ.
ಆಮೇಲೆ ಡೈರೆಕ್ಟರ್ ಜೊತೆ ಮಾತಾಡ್ಬಿಟ್ಟು ಮೇಡಮ್ನ ಅಪ್ರೋಚ್ ಮಾಡೋದಕ್ಕೆ ಅವ್ರು ಓಕೆ ಅಂತ ಹೇಳಿದ್ರು. ಅವ್ರ ಲೈನ್ ಇಷ್ಟ ಆಯಿತು, ಒಂದು ಲೈನ್ ಇಷ್ಟ ಆಯಿತು ಅವ್ರಿಗೆ.
ಚೆನ್ನಾಗಿತ್ತು. I mean there was something. ಮತ್ತು ಈ ಜಾನರ್ ನಾನು ಟ್ರೈ ಮಾಡಿರಲಿಲ್ಲ. So as an actor explore ಮಾಡೋದು ನನಗೆ, ನಾನು ಮೊದಲು ಹೇಳಿದ್ದೀನಿ, ನಂಗೆ ತುಂಬ ಇಷ್ಟ ಬೇರೆ ಬೇರೆ ಕ್ಯಾರೆಕ್ಟರ್ಸು, ಬೇರೆ ಬೇರೆ ಜಾನರ್ಸ್ ಇಷ್ಟ ತುಂಬ. ಈ ಎಕ್ಸ್ಪ್ಲೋರ್ ಮಾಡೋಕ್ಕೆ I I really love doing.
Sir, love story portions ಇದೆಯಲ್ಲ, ಅದು ಸಿನಿಮಾದ ಕತೆಗೆ ಆ ನಟ್ವರ್ಲಾಲ್ ಅನ್ನೋ ಕ್ಯಾರೆಕ್ಟರ್ಗೆ ಎಷ್ಟು?
ಸರ್ ಎಲ್ಲ ಸಪೋರ್ಟಿವ್ ಆಗಿದೆ. ಸಿ ಏನಾದರೂ ಒಂದು ಮಾಡಿದ್ದೀವಿ ಅಂತ ಹೇಳಿದ್ರೆ ಎಲ್ಲನೂ ಇಂಟರ್ ಕನೆಕ್ಟೆಡ್ ಇದೆ, ಯಾವುದೂ ಔಟ್ ಆಫ್ ಟ್ರ್ಯಾಕ್ ಇಲ್ಲ.
ಎಲ್ಲ ಕನೆಕ್ಟೆಡು,
ಏನು ತುರುಕ್ಬೇಕು ಅಂತ ತುರುಕಿರೋದು ಆ ಥರದ್ದು ಯಾವುದೂ ಇಲ್ಲ, ಕನೆಕ್ಟೆಡ್ ಆಗಿದೆ.
ಎಲ್ಲ ಕನೆಕ್ಟೆಡ್ ಆಗಿರುತ್ತೆ ಅಷ್ಟೇ.
ಹ್ಞೂ ನಾ ಏನಾದರೂ ಒಂದು ಹೇಳಿದ್ರೆ ನಿಮಗೆ ಲೈನ್ ಗೊತ್ತಂಗಾಗುತ್ತೆ.
ಇಡೀ ಆ ಒಂದು ಲೈನ್ ಬಿಟ್ಕೊಟ್ಟಂಗೆ
ಮತ್ತು ನಮ್ಮ ಸಿನಿಮಾದಲ್ಲಿ ಏನು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಇವಾಗ ನೀವು ಸಿನಿಮಾ ನೋಡ್ತಾ ಇರ್ತೀರ ಅಂತ ತಿಳ್ಕೊಳ್ಳಿ, ನೆಕ್ಸ್ಟ್ ಸೀನ್ ನೀವು ಗೆಸ್ ಮಾಡೋಕ್ಕಾಗಲ್ಲ, ಏನಾಗುತ್ತೆ ಅಂತ ನೀವೇ ಕಾಯ್ತೀರಾ, ನೀವೇ ಕಾಯ್ತೀರ ಆ ಥರ. ನೆಕ್ಸ್ಟ್ ಸೀನ್ ಇವಾಗ ಟ್ರೈಲರಲ್ಲಿ ಸೇಮ್ ಸಿಮಿಲರ್ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಟ್ರೈಲರಲ್ಲೂ ಗೆಸ್ ಮಾಡೋಕ್ಕಲ್ಲ, ಹಂಗೆ ಸಿನಿಮಾದಲ್ಲೂ ಯಾವ ಸೀನ್ ಏನು ಅಂತ ಗೊತ್ತಾಗಲ್ಲ. ಇನ್ನೊಂದೇನು ವಿಷಯ ಇದು ವೈಶಿಷ್ಟ್ಯತೆ ಅಂದರೆ, ಇದರಲ್ಲಿ ಈ ಇವತ್ತು ನೋಡ್ಕೊಂಬಂದಿರ್ತಾರೆ ಸಿನಿಮಾ, ನಾಳೆ ಹೋಗಿ ಮತ್ತೆ ಸಿನಿಮಾ ನೋಡಿ ನಿಮಗೆ ಮತ್ತೆ ನಾಳೆನೂ ಫ್ರೆಶ್ ಅನಿಸುತ್ತೆ.
ಫ್ರೆಶ್ ಅಂತ ಅನಿಸುತ್ತೆ.
ನಾವು ಎಷ್ಟು ಸತಿ ನೋಡಿದ್ದೀವಲ್ಲ, ಇಷ್ಟು ಸತಿ ನೋಡಿದ್ರು ನಮ್ಗೆ ಇನ್ನೂ ಫ್ರೆಶ್ ಅನಿಸ್ತಾ ಇದೆ. ಸಾವಿರಾರು ಸತಿ ನೋಡ್ಬಿಟ್ಟಿದ್ದೀನಿ ನಾನು ಸಿನಿಮಾ. ಅಯ್ಯೋ ಲೆಕ್ಕ ಇಲ್ಲ ಸರ್, ಎಡಿಟಿಂಗು, ಡಬ್ಬಿಂಗು, ಹಾಂ ಆಮೇಲೆ ಇದು ನಮ್ಮ ಫ್ರೆಂಡ್ಸ್ ಜೊತೆನೇ ಒಂದು ನಲ್ವತ್ತು ಸತಿ ನೋಡ್ಬಿಟ್ಟಿದ್ದೀನಿ.
ಅಯ್ಯೋ, ಎವ್ರಿ ಡೇ ಬೆಳಗಿಂದ ರಾತ್ರಿ ಅದೇ ಮಾಡ್ತಿರ್ತಾರಲ್ಲ ಅವರು.
ಅಂದರೆ ತೋರಿಸ್ಬೇಕಾದ್ರೆ ಬೇರೆಯವ್ರು ತೋರಿಸೋ ಒಪಿನಿಯನ್ ಎಲ್ಲ ತೊಗೊಬೇಕಲ್ಲ, ಡಿ ಟಿ ಎಸ್ಸು, ಡಬ್ಬಿಂಗ್ ಎಲ್ಲ ಕಡೆ ನೋಡ್ಬಿಟ್ಟಿದ್ದೀನಿ.
ತುಂಬ ಸಲ ನೋಡ್ತೀವಲ್ಲ, ಹೋಗುತ್ತಾ?
ಜಡ್ಜ್ಮೆಂಟ್ ಹೋಗುತ್ತೆ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಆವಾಗ ನಾವೇನು ಮಾಡಬೇಕು, ನಮಗೆ ಬೈಯಂಥವ್ರನ್ನ ಕರ್ಕೊಂಡು ಹೋಗಿ ಕುಂಡಿಸ್ಬಿಟ್ಟು ಸಿನಿಮಾ ತೋರಿಸ್ಬೇಕು. ಟೆಕ್ನಿಕಲಿನೂ ಸ್ವಲ್ಪ ಗೊತ್ತಿರಬೇಕು, ಬೈಯಂಥವ್ರು ಇರಬೇಕು, ನಾರ್ಮಲ್ ಆಡಿಯನ್ಸು ಕರ್ಕೊಂಡು ಹೋಗಿ ತೋರಿಸ್ಬೇಕು. ಅಂದರೆ ನಾರ್ಮಲ್ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಅವ್ರ ಒಪಿನಿಯನ್ ಇನ್ಪುಟ್ಸ್ ತೊಗೊಬೇಕು ನೀವು, ಅವಾಗ ಗೊತ್ತಾಗುತ್ತೆ ಅದು. ಮತ್ತು ನಮ್ಗೆ ಎಲ್ಲೋ ಒಂದು ಕಡೆ ತಲೆಯಲ್ಲಿರುತ್ತೆ ಇದೇನೋ ಮಿಸ್ ಆಗ್ತಿದೆ ಅಂತ, ಆದರೆ ನಮಗೆ ಆ ಜಡ್ಜ್ಮೆಂಟ್ ಇರಲ್ಲ. ಅವ್ರು ಹೇಳಿದಾಗ ನಮಗೆ ಆ ಇದು ಓಕೆ ಇದು ಸರಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸರಿ ಮಾಡ್ತೀವಿ ನಾವು.
ಕರೆಕ್ಟು.
ಅದು ಮಾಡಿದ್ದೀವಿ ವರ್ಕ್, ಮೂರು ತಿಂಗಳು ಇದೇ ಕೆಲಸ ಮಾಡಿದ್ದೀವಿ ನಾವು ಸಿನಿಮಾದಲ್ಲಿ. ಯಾಕೆಂದರೆ ಹಿಂದೆ ಮಿಸ್ಟೇಕ್ ಮಾಡಿದ್ದೀವಲ್ಲ, ಯಾರಿಗೂ ತೋರಿಸ್ದಂಗೆ ಕಣ್ಣು ಹಿಂಗೆ ಮುಚ್ಕೊಂಡು ಹೋಗ್ಬಿಟ್ಟು ಅಪ್ಲೋಡ್ ಮಾಡಿಬಿಟ್ಟು ಡೈರೆಕ್ಟರ್ ಥಿಯೇಟ್ರಿಗೆ ಬಿಟ್ಟಿದ್ದೀವಲ್ಲ. ಆ ಡೈರೆಕ್ಟರ್ ಥಿಯೇಟ್ರಿಗೆ ಬಿಟ್ಟಾಗ
It's always better ಅಲ್ವಾ ಸಜೆಷನ್ಸ್ ತಗೊಳ್ಳೋದು. ನಾನು ಅದನ್ನು ಬಿಲೀವ್ ಮಾಡ್ತೀನಿ.
ಆಮೇಲೆ ವೇ ಹೋಯ್ತು ಅಷ್ಟೇ ಅದು. ಒಂದ್ಸತಿ ಡೈರೆಕ್ಟರ್ ಥಿಯೇಟ್ರಿಗೆ ಬಿಟ್ಟಾದ್ಮೇಲೆ ಆಡಿಯನ್ಸ್ ಎಷ್ಟೇ ಹೇಳಿದ್ರು ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಅಲ್ಲಿ ತನಕ ಏನು ಬೇಕಾದ್ರೂ ಮಾಡ್ಬೋದು.
ಮಾಡ್ಬೋದು.
ಟ್ರೈಲರಲ್ಲಿ ನಿಮ್ಮ ಲುಕ್ಕು ತುಂಬ ಕೆಲವೊಂದು ಲುಕ್ಕು ರಿವೀಲ್ ಮಾಡಿದ್ದೀರಾ. ಅದರಲ್ಲಿ ಒಂದು ಲುಕ್ ಇಷ್ಟ ಆಗಿದ್ದು ಫುಲ್ಲು ಬೋರ್ಡ್ ಬಾಯ್ಡ್
ಬಾಯ್ಲ್ಡ್
ಏನು ಎಲ್ಲರಿಗೂ ಅದೇ
ಆಗಿರ್ತೀರಾ.
ನಂಗೂ ಇಷ್ಟ,
ಇಷ್ಟ ಆಗುತ್ತೆ.
ಅಂದರೆ ಸಖತ್
ಇನ್ಮೇಲೆ ಬಾಲ್ಡಾಗಿ ಓಡಾಡ್ತೀನಪ್ಪ ನಾನು.
ಏ ಸಖತ್ ಇಷ್ಟ ಆಯ್ತು.
ಅಲ್ಲ, ಸರ್ಪ್ರೈಸಿಂಗ್ ಆಗಿದೆ.
ಬೇಡಪ್ಪ,
But he looks good also.
ಹ್ಞೂ, ಸೂಟ್ ಆಗುತ್ತೆ ಸರ್.
ಮೊದಲೇ ಕೂದಲು ಕಡಿಮೆ. ಹಾಂ ಹೌದಾ,
ಅಂದರೆ ಆ ಥರದ್ದು ಲುಕ್ ಟ್ರೈ ಮಾಡಿದಾಗ ಕೆಲವು ಸಲ ಆರ್ಟಿಫಿಷಿಯಲ್ ಅನ್ಸುತ್ತಲ್ಲ, ಆ ಥರದ್ದು ಅನ್ಸಿಲ್ಲ, ನೀಟಾಗಿದೆ ಮೇಕಪ್ ಎಲ್ಲ.
ಇಲ್ಲ, ನೀಟಾಗಿ ಕಾಣಿಸ್ತು, ಮೇಕಪ್ ಎಲ್ಲ ನೀಟಾಗಿ ಆಗಿದೆ,
ಮೇಕಪ್ ಚೆನ್ನಾಗಿ ಮಾಡಿದ್ದಾರೆ ರಾಘವೇಂದ್ರ ಅಂತ ಮೇಕಪ್ಪು. ಅವ್ರ ಕೆಳಗಡೆ ಒಂದಷ್ಟು ಜನ ಅದು ಸ್ಪೆಷಲ್ ಗೆಟಪ್ಗೆ ಒಬ್ಬರು ಬಂದಿದ್ದರು, ಸಿದ್ದು ಅಂತ, ಅವರು ಮಾಡಿದ್ದು ಅದನ್ನು ಸ್ಪೆಷಲ್ ಗೆಟಪ್. ಆ ಗುಂಡೂರನ ಇದನ್ನು ಚೆನ್ನಾಗಿ ಮಾಡೋದು.
ತುಂಬ ಚೆನ್ನಾಗಿ ಮಾಡಿದ್ರು ಅವರು.
ಆ ಹುಡುಗ ಪಾಪ ಬೆಳಗ್ಗೆನೇ ಬಂದು, ಇವಾಗ ನಾವು ಮೇಕಪ್ ಮಾಡಿಸ್ಕೊಳ್ಳೋದು ಹಿಂಗೆ ಕೂತ್ಕೊಂಡ್ಬಿಡ್ತೀವಿ ಹಿಂಗೆ, ಓಕೆ ಮಾಡ್ತಾ ಇರ್ತಾರೆ. ಅವ್ರು ಮಾಡೋರು ಇರ್ತಾರಲ್ಲ, ಅವ್ರಿಗೆ ಜಾಸ್ತಿ ಪೇಷನ್ಸ್ ಇರ್ಬೇಕು ಕೂತ್ಕೊಳ್ಳೋರ್ಗಿಂತ.
ನೀವು ಟ್ರೈಲರಲ್ಲೇ ನೋಡಿದ್ದ ಗೆಟಪ್ಪು ಅಥವಾ ಶೂ ಆ ಸೀನಲ್ಲಿ ನೀವಿದ್ರಾ?
ಇಲ್ಲ, ನಾನು ಆ್ಯಕ್ಚುಲಿ ಒಂದಿನ ಅದು ಬಾಳ್ ಲುಕ್ಗೆ
ಬೇರೆ ಸೀನಿಗೆ ಬರೋದು
ಬೇರೆ ಸಿ ಬೇರೆ ಸಿನಿಮಾ ಕರೆಕ್ಟ್, ಒಂದೇ ಒಂದು ಚಿಕ್ಕ ಶಾರ್ಟ್ ಇದ್ದಿದ್ದು, ಬಟ್ ಅವ್ರ ಶೂಟಿಂಗ್ ನಡೀತಾ ಇತ್ತು.
ಒಂದು ಶಾರ್ಟು ನಿಮ್ಮದು ಮಿಸ್ ಆಗಿತ್ತೆ,
ನಾನು ಹೋದೆ, ಅಲ್ಲಿ ಸೈಡಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ಸುಮ್ಮನೆ ಹೋದೆ ನಾನು. ಯಾ ಬೇರೆ ಯಾರು ಆರ್ಟಿಸ್ಟು ಕರ್ಕೊಂಡು ಬಂದ್ಯಾರ. ಆಮೇಲೆ ತನುಷ್ ಎಲ್ಲಿ ಅಂತ ಕೇಳ್ತಾ ಇದ್ದೀನಿ ಬೇರೆ ನಾನು, ಪಕ್ಕದಲ್ಲೇ ಇದ್ರು ಇವರು.
ನಾನು ಅಲ್ಲೇ ಪಕ್ಕದಲ್ಲಿದ್ದೇನೆ ಆ ಕಡೆ.
ನಂಗೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ಇವ್ರಂತ. I didn't even recognise.
ಅದಾದ್ಮೇಲೆ ನೆಕ್ಸ್ಟ್ ಗೆಟಪ್ನು ಗೊತ್ತಾಗಿಲ್ಲ, Muslim look.
Muslim Muslim look
ನಾವು ಲಾಸ್ಟ್ ಎಲ್ಲರೂ ಫೋಟೋ ತಗೋತಾ ಇದ್ರು, ಅದು ರ್ಯಾಪಪ್ ಅಂತ ನಾವು ಅಂದ್ಕೊಂಡಿದ್ವಿ ಅವತ್ತು. ಆ ಆ ಇದಕ್ಕೆ ಆ ಸ್ಕೆಡ್ಯೂಲ್ ರ್ಯಾಪಪ್ ಅದು ಎಲ್ಲ ಸೆಲ್ಫಿ ತಗೋತಾ ಇರ್ಬೇಕು.
schedule.
ನಾನು ಹೋಗಿ ನಿಂತ್ಕೊಂಡ್ರೆ ಸೊ ನಾನು ಶಾಕ್ ಆಗೋಗ್ಬಿಟ್ರೆ.
ಏ ನಿಜವಾಗ್ಲೂ ನನಗೆ I don't even ಒಂದು ಸೆಕೆಂಡ್ ಹಂಗೆ ನೋಡಿದ್ರೆ ಓಕೆ ಗೊತ್ತಾಗಿದೆ, ಸುಮ್ಮನೆ ಪಾಸ್ ಆದೆ ಅಲ್ಲ ಇವ್ರಂತ ನಂಗೆ ಗೊತ್ತೇ ಆಗಲಿಲ್ಲ ನನಗೆ, ಅಷ್ಟು ಚೇಂಜಸ್ಸು. ಮತ್ತು ಬಾಡಿ ಇವಾಗ ನಾನು ಅವ್ರಿಗೆ I I saw him little heftier first ಸ್ಕೆಡ್ಯೂಲಲ್ಲಿ, next ನೋಡಿದ್ರೆ ಹಿಂಗಾಗ್ಬಿಟ್ಟಿದ್ದಾರೆ.
So lot of patience, lot of hard work ಹಾಕಿದ್ದಾರೆ ಅದಕ್ಕೆ.
ಸರ್, ಎಷ್ಟು ಲುಕ್ಕು ಮತ್ತು ಯಾವ ಯಾವ ಲುಕ್ಕುಗೆ ಎಷ್ಟೆಷ್ಟು ಕೆ ಜಿ?
ನಾನು ಎಲ್ಲ ನೆನ್ನೆ ನಿನ್ನೆ ಕೌಂಟ್ ಮಾಡ್ತಾ ಇದ್ದೆ ಎಷ್ಟು ಲುಕ್ಕು ಅಂತ. ಎಲ್ಲ ಕಡೆ ಎಂಟು ಎಂಟು ಅಂತ ಹೇಳ್ಕೊಂಬರ್ತಾರೆ. ಕೌಂಟ್ ಮಾಡ್ತಾ ಇನ್ನೂ ಜಾಸ್ತಿ ಹೋಗ್ತಾ ಇದೆ.
ಹೌದಾ?
ಹಾಂ, ಅಂದರೆ ಸಣ್ಣ ಪುಟ್ಟ ಚೇಂಜಸ್ಸು ಲೆಕ್ಕ ಹಾಕ್ಕೊಂಡ್ರೆ ನಾನು ಮೇಜರಾಗಿ ಎಂಟು ಅಂತಲೇ ಇಟ್ಕೊಳ್ಳಿ. ಅದು ಸೀನ್ ವೈಸ್ ಬರುತ್ತೆ, ಅದಕ್ಕೆ ಬೇಕಾಗಿರೋ ಕಡೆ ಲುಕ್ಸ್ಗಳು ಚೇಂಜ್ ಬರುತ್ತೆ. ಬಾಡಿ ವೆಯ್ಟ್ ಅಂತ ಹೇಳಿದ್ರೆ ಇವ್ರ ಜೊತೆ ಮಾಡಬೇಕಾದ್ರೆ ಒಂದು ninety five ninety eight K ಜಿವರೆಗೂ ಇದೆ. ಹಳ್ಳಿ ಎಪಿಸೋಡ್ ದಪ್ಪ ಮುಖ ಎಲ್ಲ ಇಷ್ಟು ದಪ್ಪ,
ಹ್ಞೂ ಹೌದು,
ಆ ಥರ ಅದು ಅದು ಗೊತ್ತಾಗುತ್ತೆ. ಸಾಂಗ್ ಬರುತ್ತೆ ನಿಮ್ಗೆ ಅದೊಂದು, ಏನು ಗುರು ಹಿಂಗೆ ಮುಖ ಎಲ್ಲ ಹಿಂಗೆ ಹೊಟ್ಟೆ ಎಲ್ಲ ಹಿಂಗೆ. ಅದಾದಮೇಲೆ ನೆಕ್ಸ್ಟು ನಟ್ವರ್ಲಾಲ್ ಎಪಿಸೋಡಿಗೆ ಬರುತ್ತೆ. ನಟ್ವರ್ಲಾಲ್ ಎಪಿಸೋಡ್ ಅಂದರೆ ಸಿನಿಮಾ ನೋಡಿ ಗೊತ್ತಾಗುತ್ತೆ. ಅದಕ್ಕೊಂದು ಸ್ವಲ್ಪ ಶೇಪು, ಸ್ವಲ್ಪ ಶೇಪು, ಒಂದು ಇನ್ನೊಂದು ಫ ಒಂದು ಫ ಇಮ್ಯಾಜಿನೇಷನ್ ಅದು ಹೇಳ್ ಹೇಳ್ತಾ ಇದ್ದೀನಿ ಆಲ್ರೆಡಿ.
ಲೀನ್ ಆಗಬೇಕು.
ಅದು ಅದರಲ್ಲೆಲ್ಲ ಒಂದು ಸ್ವಲ್ಪ ಮಸಲ್ಲು ಹಂಗೆಲ್ಲ ಇರುತ್ತೆ. ಹೋಗ್ತಾ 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 ಒಂದು ಕ್ಯಾರೆಕ್ಟರ್ಸ್ಗಳ ಚೇಂಜ್ ಆಗ್ತಂಗೆ ಲೀನು, ಲಾಯರಿಗೆ ಸ್ವಲ್ಪ ಲೀನ್ ಇದ್ದೀನಿ, ಇನ್ನೂ ಲೀನು, ಇನ್ನೂ lean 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 last ಕ್ಯಾರೆಕ್ಟರ್ಗೆ ಇಷ್ಟಿದ್ದೀನಿ.
ಹ್ಞೂ
ಇವಾಗ ಏನಿದೆ ಲಾಸ್ಟ್ ಕ್ಯಾರೆಕ್ಟರ್ ಮಾಡಿ ಹಂಗೆ ಇದ್ದೀನಿ. ಇವಾಗ ನಾನು ಸ್ವಲ್ಪ ದಪ್ಪ ಆಗಬೇಕು, ನನ್ನ ವೆಯ್ಟ್ ಅಲ್ಲ ಇದು.
ಥರ ದಶಾವತಾರಂ ಥರ ಇದು ಎಂಟು ಅವತಾರ.
ಹ್ಞೂ ಅದು ಜಾಸ್ತಿನೇ ಇದೆ. ಸುಮ್ಮನೆ ನಾನು ಎಂಟು ಅಂತ ನಾನು ಹೇಳ್ತಾ ಇರೋದು, ಬೇಜಾರಾಗಿ ಎಂಟು ಬರುತ್ತೆ.
ಅಂದರೆ ಮೇಜರಾಗಿ ಎಂಟು ಬರುತ್ತೆ ಅಂತ. ಹ್ಞೂ ಹ್ಞೂ ಇನ್ನು ಸಾಂಗ್ಸು ಏನು ತುಂಬ ಚೆನ್ನಾಗಿದೆ, ಮೆಲೋಡಿ ಸಾಂಗ್ ಇಷ್ಟ ಆಯಿತು. ಸೊ ಸಾಂಗ್ಸ್ ಬಗ್ಗೆ ಹೇಳೋದಾರೆ ಮೇಡಮ್.
ಸಾಂಗ್ಸ್ ನನಗೆ ಎರಡು ಸಾಂಗು ಇಷ್ಟ, ತುಂಬ ಇಷ್ಟ. ಆ್ಯಕ್ಚುಲಿ ಪರ್ಸ್ನಲ್ ಪ್ಲೇಲಿಸ್ಟಲ್ಲಿರೋ ಸಾಂಗ್ಸ್ ಅಂದರೆ ನನಗೆ ಸಿ ಜನರಲಿ ನಮಗೆ
ಆಮೇಲೆ ಈಗ ನಿಮ್ಮ ಸಿನಿಮಾ ಅಂತಂದರೆ ಸಾಂಗ್ ಚೆನ್ನಾಗಿರಲೇಬೇಕು ಅನ್ನೋದು ಆಗ್ಬಿಟ್ಟಿದೆ.
ಹೌದು, ಅವ್ರದ್ದು ಪ್ರೀವಿಯಸ್ ಸಿನಿಮಾಸ್ಗಳೆಲ್ಲ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಸಾಂಗ್ ಚೆನ್ನಾಗಿದಾವಲ್ಲ, ಬೆಳಕಿನ ಕವಿತೆ ಮತ್ತು
ನನಗೆ ಮತ್ತು ನನಗೆ ಏನಂದರೆ, but generally as an artist ಅಲ್ಲ, ನಮಗೆ ನಾವು ಶೂಟ್ ಮಾಡಿರೋ ಸಾಂಗ್ಸ್, ನಾವು ವರ್ಕ್ ಮಾಡಿರೋ ಸಾಂಗ್ಸ್ ಕೇಳೋಕ್ಕೆ ನಮಗೆ ಮತ್ತೆ ಮತ್ತೆ ಆಗಲ್ಲ. ನಾವು ಬೇರೆ ಸಾಂಗ್ಸ್ ಕೇಳ್ತಿರ್ತೀವಿ. ಬಟ್ ಜ ನನ್ನ ನನಗೆ ನನ್ನ ಸಾಂಗ್ಸ್ ಅಂತ ಪರ್ಸ್ನಲ್ ಆಗಿ ಒಂದು ಎರಡು ಮೂರಿದೆ.
ಹ್ಞೂ
ಅದರಲ್ಲಿ ಒಂಥರ ಆಯ್ತದೆ ಫಾರ್ ಶೋರ್, ಅಚ್ಚುಚುಚು ಇದೆ, ಬೆಳಕಿನ ಕವಿತೆ ಆ್ಯಂಡ್ ನಿನ್ನೆದುರಲ್ಲಿ ನಾನು ಅದೊಂದಿದೆ. ಸೊ ಈ ನಾಲ್ಕು ಸಾಂಗ್ಸು, ಈ ಎರಡು ಸಾಂಗ್ ಅಂತೂ ಒಂಥರ ಆಯ್ತದೆ. ಮತ್ತು ಇದು ನಮ್ಮ ನಮ್ಮ ಸ್ಟಾಫ್ಗಳು, ನಾನು ಹಾಕಲ್ಲ ಅಂದರೆ ನಮ್ಮ ಸ್ಟಾಫ್ ಅವ್ರು ಕೇಳ್ತಾರೆ, ಮೇಕಪ್ ಆರ್ಟಿಸ್ಟ್ ಎಲ್ಲ, ಮೇಡಮ್ ಅದು ಒಂಥರ ಆಯ್ತದೆ ಹಾಕಿ ಅಂತ. ಅಂದರೆ ಆಲ್ ಆಫ್ ಅದು ಒಂದು ಸರ್ತಿ ಕೇಳಿದ್ರೆ ಲೂಪಲ್ಲಿ ಕೇಳೋಣ ಅಂತ ಅನಿಸುತ್ತೆ.
ಹೌದು, ಗುನುಗ್ತಾ ಇರ್ಬೇಕು ಅನ್ಸುತ್ತೆ.
ಮತ್ತು ಅದು ಫುಲ್ ಡೇ ಅದೇ ಬರುತ್ತೆ ಬಾಯಲ್ಲಿ.
ಲೈನ್ಸ್ ಲೈನ್ಸ್ ಚೆನ್ನಾಗಿದೆ, ಲೈನ್ಸ್ ಚೆನ್ನಾಗಿದೆ, ಅಪ್ರಿಷಿಯೇಟ್ ಮಾಡೋದು.
ಹೌದೌದು, ಕ್ಯಾಚಿ ಆಗಿದೆ. ಬಟ್ ಇವಾಗ ಬೆಳಿಗ್ಗೆ ನಾನು ಸ್ಟಾರ್ಟ್ ಮಾಡಿದೆ ಅಂದರೆ ಫುಲ್ ಡೇ ಅದೇ ಬರುತ್ತೆ ಸಾಂಗ್ ನನಗೆ.
ಹ್ಞೂ ಸರ್, ಈ ಗೆಟಪ್ಪು ಗನ್ ಇಟ್ಕೊಂಡಿರೋದು ಅದು ಫಸ್ಟಿಂದನೂ ಅದನ್ನು ತೋರಿಸ್ತಾ ಬಂದಿದ್ದೀರ ಆಡಿಯನ್ಸ್ಗೆ. ಸೊ ಆ ಗೆಟಪ್ಪು ಆ ಏನು ಆ ರೋಲ್ ಬಗ್ಗೆ.
ಸರ್, ನಮ್ಮ ಇಂಟೆನ್ಷನ್ ಏನಂತ ಹೇಳಿದ್ರೆ, ಇವಾಗ ಒಂದು ಸ್ಟ್ಯಾಂಪ್ ಅಂತ ಇರುತ್ತೆ, ಇವಾಗ ಒಂದು ಲೋಗೋ. ಇವಾಗ ಫಾರ್ ಎಕ್ಸಾಂಪಲ್ ಕಾರ್ದು ಎಕ್ಸಾಂಪಲ್ ನಾನು ಬೆನ್ಸು, ಬಿ ಎಮ್ ಡಬ್ಲ್ಯೂ, ಆ ಲೋಗೋ ನೋಡಿದ ತಕ್ಷಣ ಇದು ಈ ಗಾಡಿ ಅಂತ ಗೊತ್ತಾಗೋಗ್ಬಿಡುತ್ತೆ. ಈ ಪೋಸ್ಟರ್ ನೋಡಿದ ತಕ್ಷಣ ಅಥವಾ ಈ ಪೋಸ್ಟರ್ ನೋಡಿದ ತಕ್ಷಣ ನಟ್ವರ್ಲಾಲ್ ಅಂತ ಗೊತ್ತಾಗಬೇಕು. ನಂಬರ್ ಆಫ್ ಪೋಸ್ಟರ್ಸ್ ಜಾಸ್ತಿ ಬಿಟ್ಬಿಟ್ರೆ ನೀವು ಅವರು ಯಾವ ಸಿನಿಮಾ ಅಂತ ಓದಬೇಕು.
ಈ ಪೋಸ್ಟರ್ ನೋಡಿದ ತಕ್ಷಣ ಓ ಇದೇ ಸಿನಿಮಾ ಅಂತ ಗೊತ್ತಾಗ್ಲಿ ಅಂದ್ಬಿಟ್ಟು ಒಂದೇ ಪೋಸ್ಟರ್ ಬಿಡ್ತಾ ಇದೀವಿ ನಾವು. ಒಂದು ಇದೊಂದು ಎರಡೇ ಪೋಸ್ಟರ್ ಬಿಡ್ತಾ ಇರೋದು. ಇದು ಬೇರೆ ಬೇರೆ ಪೋಸ್ಟರ್ ಇದೆ, ಬಿಡ್ತಾ ಇಲ್ಲ. ಜನ ಕಣ್ ಅಷ್ಟು ದೂರದಿಂದ ನೋಡಿದ್ರು ಅದು ನೋಡಿದ ತಕ್ಷಣ ನಟ್ವರ್ಲಾಲ್ ಅಂತ ಗೊತ್ತಾಗಬೇಕು.
ನಟ್ವರ್ಲಾಲ್ದು ಅಂತ ಹೇಳ್ಬಾರ್ದು ಅಂತ ಅಷ್ಟೇ.
ಅದು ನಮ್ಮ ಪ್ಲ್ಯಾನ್ ಅಷ್ಟೇ, ಇನ್ನೇನು ಬೇರೆ ಇಲ್ಲ.
ಅದು ತುಂಬ ಕೆಲವೊಂದು ಸಿನಿಮಾದಲ್ಲಿ ಇರಬರ ಫೋಟೋ ಎಲ್ಲ ತಗೋ
ಹ್ಞೂ ಇಲ್ಲ ಇಲ್ಲ ಇಲ್ಲ, ನಾವು ಅದು ಮಾಡಲ್ಲ. ನಾ ಇದನ್ನು ಪ್ರೀ ಪ್ಲ್ಯಾನ್ಡ್ ಇವೆಲ್ಲ. ನಾವು ಐದಾರು ಪೋಸ್ಟ್ ಬಿಟ್ಬಿಟ್ರೆ ಅದನ್ನು ಓದಬೇಕು, ಏನು ಯಾವ ಸಿನಿಮಾ ಹೆಸರು ಅಂತ. ಇದೆಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ ಅದ್ರ ಬಗ್ಗೆ ಎಲ್ಲ. ಇದಕ್ಕೆಲ್ಲ ಮೋಟಿವೇಶನ್ನು ಈ ಒಂದೊಂದು ನಾನು ಇದನ್ನು ನೋಡ್ತಾ ಇದ್ದೆ, ಒಂದು ಈ ಲೋಗೋ ತೋರಿಸ್ಬಿಟ್ಟು ಯಾವುದು ಗೆಸ್ ಮಾಡಿ ಅಂತ ಹೇಳ್ತಾರಲ್ಲ ಪ್ರೋಗ್ರಾಮ್, ಇದೇ ಥರ ಚಿಟ್ ಚಾಟ್ ಆ ಥರ ಪ್ರೋಗ್ರಾಮ್ಸಲ್ಲಿ, ಅದ್ರಲ್ಲಿ ನಾನು ಐಡೆಂಟಿಫೈ ಮಾಡೋದು ಈ ಲೋಗೋ ತೋರಿಸಿದ ತಕ್ಷಣ ಜನಗಳಿಗೆ ಈ ಇದೇ ಬ್ರ್ಯಾಂಡ್ ಅಂತ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ ನಾವು ಪೋಸ್ಟರ್ನ ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಮಿಸ್
ಹ್ಞೂ
ಅದೇ ಸಿನಿಮಾನು ಬ್ರ್ಯಾಂಡ್ ಮಾಡಬೇಕಲ್ಲ, ಸಿನಿಮಾ ಟೈಟಲ್ ಸಿನಿಮಾನ ಬ್ರ್ಯಾಂಡ್ ಮಾಡಬೇಕು.
ಮಾಡೋದು. ಸಿನಿಮಾನು ಬ್ರ್ಯಾಂಡ್ ಮಾಡಬೇಕು. ಎಸ್,
ನಿಮ್ಮ ಸಿನಿಮಾ ಬರ್ತಾ ಇದೆ, ನೀವು ರೀಸೆಂಟಾಗಿ ಯಾವುದು ನೋಡಿ ತುಂಬ ಇಷ್ಟಪಟ್ಟಿದ್ದ ಸಿನಿಮಾ ಯಾವುದಿದೆ?
ಅಯ್ಯೋ ನನಗೆಲ್ಲ ಸಿನಿಮಾ ಇಷ್ಟ ಆಗ್ತಾ ಇರುತ್ತೆ ಸೀರಿಯಸ್ಲಿ.
ರೀಸೆಂಟಾಗಿ
ರೀಸೆಂಟ್ ಆಗ್ಲೇ ನಾನು ಕಾಂತಾರ ಇಷ್ಟ ಆಯಿತು, ಮತ್ತು
ಕಾಂತಾರ ರೀಸೆಂಟ್ ಅಂತ ಹೇಳಂಗಿಲ್ಲ, ಈಗ ಒಂದು ವರ್ಷ ಆಯಿತು.
ಒಂದಷ್ಟು ಆಯಿತು ಕಾಟೇರ ಕಾಟೇರ ಇಷ್ಟ ಆಯಿತು.
ಕಾಟೇರ, ಡೌಟೇ ಇಲ್ಲ.
ಆಮೇಲೆ ಒಂದು ಸರಳ ಪ್ರೇಮಕತೆ ಸುನೀದು ಮೊನ್ನೆ ನೋಡ್ಕೊಂಬಂದೆ, ಚೆನ್ನಾಗಿದೆ.
ಓ, ಅದನ್ನ ನೋಡಿ, it's come out well ಅಂತೆ, ಚೆನ್ನಾಗಿದೆ ಅಂತೆ ಅದನ್ನು.
ಹಾಂ, ಡೈರೆಕ್ಷನ್ನು ಮತ್ತು ವಿನಯ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೈನಪ್ ತೊಗೊತಾ ಇದ್ರೆ ಬರ್ತಾನೆ ಇರುತ್ತೆ ಸರ್. ನನಗೆ ಹೊಸ ಸಿನಿಮಾಗಳೆಲ್ಲ ಇಷ್ಟ ಆಗ್ತಾ ಇರುತ್ತೆ. ಯೂಶ್ವಲಿ ನನಗೆ ಸಖತ್ ಸಿನಿಮಾದಲ್ಲಿ ಇನ್ನು ಡೆಪ್ತಾಗಿ ನೋಡ್ತಾ ಇರ್ತೀರಿ. ಮಿಸ್ಟೇಕ್ಸ್ ಇರುತ್ತೆ, ಮಿಸ್ಟೇಕ್ಸ್ನೆಲ್ಲ ನೋಡ್ಕೊಂಡು ಕುತ್ಕೊಬಾರ್ದು, ನಾರ್ಮಲ್ ಆಡಿಯನ್ ಥರ ನೋಡಬೇಕು. ನಾನು ಟೆಕ್ನಿಕಲಾಗಿ ಯಾವತ್ತೂ ಬೇರೆ ಸಿನಿಮಾ ನೋಡೋಕ್ಕಾಗಲ್ಲ, ನನ್ನ ಸಿನಿಮಾ ಮಾತ್ರ ಟೆಕ್ನಿಕಲಿ ನಾನು ನೋಡೋದು.
ಹ್ಞೂ ಈಗ ಈ ತಿಂಗಳು ಇಪ್ಪತ್ತೊಂಬತ್ತು ದಿನ ಇದೆ, ಬಟ್ ಮೂವತ್ತು ಸಿನಿಮಾ ರಿಲೀಸ್ ಆಗ್ತಿದೆ ಕನ್ನಡದಲ್ಲಿ. ಸೊ ಹೆಂಗೆ ಅಂತ ಹ್ಞೂ
ತರ್ಟಿ
ಈ ತಿಂಗಳಲ್ಲ
ಈ ತಿಂಗಳು
ಅಮ್ಮನವ್ರು ಕಾಪಾಡ್ಬೇಕೆಲ್ಲ ಪ್ರೊಡ್ಯೂಸರ್ಸ್ನ, ಆ್ಯಕ್ಟರ್ಸ್ನ, ಎಲ್ಲ ಸಿನಿಮಾಗಳು.
ಎಲ್ಲ ಸಿನಿಮಾಗಳು ಚೆನ್ನಾಗಾಗಲಿ ಅಷ್ಟೇ. ಎಲ್ಲರದ್ದು ಎಲ್ಲದು.
ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು ಅಷ್ಟೇ, ಎಲ್ಲರೂ ಉದ್ಧಾರ ಆಗಬೇಕಷ್ಟೇ.
ಅಲ್ಲ, ನಾನು ಹೇಳ್ತಾ ಇರೋದು ಜನ ಹೆಂಗೆ ನೋಡ್ಬೇಕಂತ ಸಿನಿಮಾ ರಿಲೀಸ್ ಆಗಿ.
ಅದೇ ನನಗೇನು ಗೊತ್ತಾಗ್ತದೆ, ಏನು ಹೇಳ್ಬೇಕು ಸರ್ ಇದಕ್ಕೆ ಆನ್ಸರು? ಹಾಂ, ಏನು ಹೇಳೋಣ ಆನ್ಸರ್ ಇದಕ್ಕೆ? ನೀವು ಒಳ್ಳೆ ಸಿನಿಮಾ ನೋಡಿ, ಆ ಸಿನಿಮಾ ನೋಡಬೇಡಿ, ಈ ಸಿನಿಮಾ.
ನಾವು ಹಂಗೆ ಲೆಕ್ಕ ಹಾಕಿದ್ವಿ ನೋಡೋಣ ಅಂತ.
ಹಾಂ,
ಲಾಸ್ಟ್ ವೀಕ್ ರಿಲೀಸ್ ಆಗಿದ್ದ ಸಿನಿಮಾ ಮತ್ತು ಈಗ ಸಿಕ್ಸ್ಟೀನ್ತ್ ಬರ್ತಾಯಿದೆ, ನಿಮ್ಮ ಜೊತೆ ಟ್ವೆಂಟಿ ತ್ರೀಗೂ ಒಂದಷ್ಟು ಸಿನಿಮಾ ಬರ್ತಾಯಿದೆ. ಲೆಕ್ಕ ಹಾಕಿ ನೋಡಿದಾಗ ಮೂವತ್ತು ಸಿನಿಮಾ ಇದೆ.
ಗೊತ್ತಿಲ್ಲ ಇದಕ್ಕೆ ಆನ್ಸರ್ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಯಾ, you get blank. ಹೌದು, ಏನೂ ಹೇಳೋಕ್ಕಾಗಲ್ಲ.
ಅಲ್ಲ, ಇವಾಗ ಅವ್ರ ಸಿನಿಮಾ ನೋಡಬೇಡಿ, ನನ್ನ ಸಿನಿಮಾ ನೋಡಿ ಅಂತ ಹೇಳಿದ್ರೆ ಸೆಲ್ಫಿಶ್ನೆಸ್ ಆಗೋಗ್ಬಿಡುತ್ತೆ.
ಅಲ್ಲ, ಯಾರಿಗೂ ಏನು ಹೇಳ
No, we can't say anything ಅಷ್ಟೇ, ಏನೂ ಹೇಳೋಕ್ಕಾಗಲ್ಲ
S,
ಯಾರಿಗೂ ಏನು ಹೇಳಕ್ಕಲ್ಲ. ಅಂದರೆ ನಮ್ಮ ಥರನೇ ಅವರು ಸಿನಿಮಾ ಮಾಡ್ತಿದ್ದಾರೆ.
ಅಷ್ಟೇ.
ಮಾಡಿರ್ತಾರೆ.
ಎಲ್ರಿಗೂ ಒಳ್ಳೇದಾಗಬೇಕು.
ಅವ್ರ ಮಕ್ಕಳು ಅವ್ರಿಗೆ ಜಾಸ್ತಿ ಪ್ರೀತಿ
ಬಟ್ ಏನಂದರೆ ಪ್ರಾಬ್ಲಮ್ here is ಜನರಿಗೆ ನಾವೇ ಕನ್ಫ್ಯೂಷನ್ ಥರ. ಅಂದರೆ ಅವ್ರ ಅವ್ರಿಗೆ ಪಾಪ ಗೊತ್ತಾಗಲ್ಲ ಯಾವ ಸಿನಿಮಾ ಹೋಗಿ ನೋಡಬೇಕು, ಏನು ಮಾಡಬೇಕು.
ಥರ. ಇದಕ್ಕೆ ಪ್ಲ್ಯಾನ್ ಮಾಡಬೇಕು. ಅಂದರೆ ನಮಗಿರೋದು ತ್ರೀ ಸೆಟಪ್ಸು ಸಿನಿಮಾದಲ್ಲಿ ರಿಲೀಸ್ ಮಾಡೋದಕ್ಕಿರೋದು ತ್ರೀ ಒಳ್ಳೆ ಸೆಟಪ್ಸ್ ಇದೆ. ಮೂರು ಥಿಯೇಟ್ರ್ ಸೆಟಪ್, ಮೂರು ಸಿನಿಮಾಗಳು ಚೆನ್ನಾಗಿ ರಿಲೀಸ್ ಮಾಡ್ಬೋದು.
ಥಿಯೇಟ್ರ್ ಸೆಟಪ್
ಮೂರೇ, ಅದರ ಮೇಲ್ಗಡೆ ಮಾಡಿದ್ರೆ ಮತ್ತೆ ಕಲಿಸ್ದಂಗೆ ಹೋಗ್ಬಿಡುತ್ತೆ. ಅದನ್ನ ನಾವೆಲ್ಲ ಮಾತಾಡಿದ್ರೆ ವೇಸ್ಟು. ಯಾರು ದೊಡ್ಡ ಮಟ್ಟದಲ್ಲಿ ಚೇಂಬರ್ ಅಂತ ಇದೆ, ಚೇಂಬರ್ ಅಲ್ಲೆಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಆರ್ಡ್ರ್ ವೈಸಲ್ಲಿ ಬಿಡಬೇಕು.
ಸೀನಿಯರ್ಸ್ ಮಾತಾಡಿದ್ರೆ ಚೆನ್ನಾಗಿತ್ತು.
ಮತ್ತು ಎಜುಕೇಟ್ ಮಾಡಬೇಕು ಜನಗಳಿಗೆ. ಇವಾಗ ಪ್ರೊಡ್ಯೂಸರ್ಸ್, ಹೊಸ ಪ್ರೊಡ್ಯೂಸರ್ಸ್ ಬರ್ತಾರೆ, ಹೊಸ ಡೈರೆಕ್ಟರ್ ಬರ್ತಾರೆ, ಅವ್ರಿಗೆಲ್ಲ ಎಜುಕೇಟ್ ಮಾಡಬೇಕು. ಸಿನಿಮಾ ಅಂದರೆ ಏನು, ಯಾಕೆ ಮಾಡಬೇಕು, ಯಾವ ಥರ ಜನಗಳಿಗೆ ರೀಚ್ ಮಾಡಬೇಕು, ಎಜುಕೇಟ್ ಮಾಡಬೇಕು. ನಾನು ಇದನ್ನೆಲ್ಲ ಮಾತಾಡೋಕ್ಕೆ ತುಂಬ ಚಿಕ್ಕವನಾಗೋಗ್ಬಿಡ್ತೀನಿ, ಬೇಡ ಅಲ್ಲ, ನೀವು ಕಟ್ಟೆ ಮಾಡಿಬಿಡಿ ಇದನ್ನು ಬೇಕು ಅಂದರೆ.
ಬೇಡ.
ಹಂಗೇನಿಲ್ಲ ಸರ್, ಒಪಿನಿಯನ್ ಅಷ್ಟೇ.
ಒಪಿನಿಯನ್ ಹೌದು, ನಾನು ನಾನು ನಾರ್ಮಲ್ ಆಡಿಯನ್ ಆಗಿ ಒಪಿನಿಯನ್ ಕೊಡ್ಬೋದು ಅಷ್ಟೇ. ಈ ಪ್ಲೇಸಲ್ಲಿ ಕುಂತ್ಕೊಂಡು ಒಬ್ಬ ಸಿನಿಮಾ ಮೇಕರ್ ಆಗಿಬಿಟ್ಟು ಆರ್ಟಿಸ್ಟ್ ಆಗಿಬಿಟ್ಟು ಈ ಥರ ಎಲ್ಲ ಮಾತಾಡಬಾರ್ದು. ಅವರು ಡಿಸ ಡಿಸೈಡ್ ಮಾಡ್ತಾರೆ.
Finally sir, cinema twenty three release ಆಗ್ತಿದೆ. ಸೊ ಫೈನಲ್ ಆಗಿ ನೀವು.
ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿದೆ. ಟ್ರೈಲರ್ ನೋಡಿಲ್ಲ ಅಂದರೆ ಟ್ರೈಲರ್ ನೋಡಿ ದಯವಿಟ್ಟು. ಟ್ರೈಲರ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಸಿನಿಮಾ ಹೆಂಗಿದೆ, ಮೇಕಿಂಗು ಮತ್ತು ಅದ್ರ ಕ್ವಾಲಿಟಿ. ಅದೇ ನೀವು ಟ್ರೈಲರ್ ಥರನೇ ಕಥೆನೂ ಇರುತ್ತೆ, ನಿಮ್ಗೆಲ್ಲೂ ಬೋರ್ ಮಾಡಲ್ಲ ಆ ಸಿನಿಮಾ. ನೆಕ್ಸ್ಟ್ ಸೀನ್ ಏನು ಅಂತ ಪ್ರತಿಯೊಂದು ಸೀನಲ್ಲೂ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಹೋಗ್ತಾ ಇರುತ್ತೆ. ಪ್ರತಿಯೊಂದು ಕ್ಯಾರೆಕ್ಟ್ರು ಬ್ಯೂಟಿಫುಲ್ಲಾಗಿ ಜಸ್ಟಿಸ್ ಕೊಟ್ಟಿದ್ದಾರೆ. ನೀವು ಸಿನಿಮಾ ನೋಡಿ, ನಾನು ಎಷ್ಟೇ ಇಲ್ಲಿ ಹೇಳ್ತಾ ಕೂತ್ಕೊಂಡ್ರು ನಾವು ಒಂದು ಗಂಟೆಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಒಂದು ಗಂಟೆಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನಂತೂ ಕಾನ್ಫಿಡೆನ್ಸ್ ಆಗಿದ್ದೀವಿ, ನಮ್ಮ ಟೀಮೆಲ್ಲ ತುಂಬ ಕಾನ್ಫಿಡೆನ್ಸ್ ಆಗಿದೆ ಸಿನಿಮಾ ಬಗ್ಗೆ. ನೀವು ಸಿನಿಮಾ ನೋಡಿಬಿಟ್ಟು ಅರಸಿ ಅಷ್ಟೇ ನಾನು ಕೇಳ್ಕೊಳೋದು.
ಫೆಬ್ ಟ್ವೆಂಟಿ ತರ್ಡ್ಗೆ ನಮ್ಮ ಸಿನಿಮಾ mr natwarlal ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ ಸಿನಿಮಾ ನೋಡಿ. ನಿಮಗೆ ಸಿನಿಮಾ ಸಿನಿಮಾ ನೋಡೋಕ್ಕೆ ಕನ್ವಿನ್ಸ್ ಮಾಡಿದ್ದೀವಿ ಟ್ರೇಲರಲ್ಲಿ. ಸೊ ನೀವು ಟ್ರೇಲರ್ ಒಂದು ಸರ್ತಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ.
ಹೌದು, ಕನ್ನಡ ಸಿನಿಮಾ ನಿಜವಾಗ್ಲೂ
I think every Kannada cinema ನಾನು
ಕಷ್ಟ ಇದೆ ಸರ್, ತುಂಬ ಕಷ್ಟ ಇದೆ. ಏನು ಎಷ್ಟು ಸಿನಿಮಾ ಅಂತ ಇವಾಗ ಅಮೆಜಾನ್ನಲ್ಲಿ ತಗೋತಾ ಇಲ್ಲ, ಪಾಪ ಟಿ ವಿ ರೈಟ್ಸ್ಗಳು ಆಗ್ತಾ ಇಲ್ಲ, ಅದರ್ ಲ್ಯಾಂಗ್ವೇಜ್ ರೈಟ್ಸ್ ಹೋಗ್ತಾ ಇಲ್ಲ, ಥಿಯೇಟ್ರಿಗೆ ಜನಗಳು ಬರ್ತಾ ಇಲ್ಲ, ತುಂಬ ಕಷ್ಟ ಇದೆ. ನೋಡಿ, ಉಳಿಸಿ.
ನಾವು ಒಳ್ಳೆ ಸ್ಟ್ರಾಂಗ್ ಸಿನಿಮಾ ಇದು ಅದು ಅಂತ ಹೇಳೋದ್ಕಿಂತ ಒಂದು ಕನ್ನಡ ಒಳ್ಳೆ ಕನ್ನಡ ಸಿನಿಮಾ, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಷ್ಟೆ.
Thank you sir, thank you madam. ಒಳ್ಳೆದಾಗಲಿ ಸಿನಿಮಾಗೆ, all the best.
Thank you.